ಆಗಮಿಸಿದ ಎಲ್ಲ ಸ್ನೇಹಿತರಿಗೆ, ಗಾಯಕರಿಗೆ ಕನಸು ನನಸಿನ ಗಾಯಕರ ಮಹಾಸಭೆಯ ಈ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇಂದು ಈ ಒಂದು ಸಂಸ್ಥೆಯ ಸಂಸ್ಥಾಪಕಿ ಅಧ್ಯಕ್ಷೆಯಾದ ಶ್ರೀಮತಿ ಸರೋಜಾ ಗೋಪಾಲ್ ಅವರ ಹುಟ್ಟಿದ ದಿನದ ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಈಗ ದೀಪವನ್ನು ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಆಗಮಿಸಿದ ಎಲ್ಲ ಗಣ್ಯರು ದೀಪವನ್ನು ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಾಗಿ ತಮ್ಮಲ್ಲಿ ಕೋರಿಕೆ. ಅದ್ಭುತ ಸ್ನೇಹ ಬಳಗವನ್ನು ಹೊಂದಿದ ಶ್ರೀಮತಿ ಸರೋಜಾ ಗೋಪಾಲ್ ಅವರ ಎಲ್ಲ ಸ್ನೇಹಿತರು ತುಂಬ ಉತ್ಸಾಹದಿಂದ ಈ ಒಂದು ಜ್ಯೋತಿ ಬೆಳಗುವ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಅಲ್ಲೇ ಹಚ್ಚಿ ತಿರ್ಗಾ ಇನ್ನೊಂದ್ಸಲ ಏನು ಗೊತ್ತಾಗಲ್ಲ.
ಅಣ್ಣ, ಕಡೆ ಒಂದೇ ಬತ್ತಿ ನಮ್ದು.
ಓಕೆ, ಜ್ಯೋತಿ ಬೆಳಗಿಸಿದ ಎಲ್ಲ ಗಣ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು.
ಇಲ್ಲಿ ಬನ್ನಿ ಸರ್.
ಈ ಒಂದು ಕಾರ್ಯಕ್ರಮಕ್ಕೆ, ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಹಾಗೆ ಮೇಡಮ್ ಅವರಿಗೆ ಶೇಕ್ ಹ್ಯಾಂಡ್ ಮಾಡೋದ್ರ ಮೂಲಕ ಅವರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ ನಮ್ಮ ಸ್ನೇಹಿತರು.
ಮೇಡಮ್, ಹ್ಯಾಪಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು and wishing you many many more happy returns of the day. Have a nice day.
ನನಗೆ ಗೊತ್ತಿರುವ ಹಾಗೆ ಶ್ರೀಮತಿ ಮಮತಾ ಮೇಡಮ್ ಅವರು ಆಗಮಿಸಿದ್ದಾರೆ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಯಾವತ್ತೂ ಸಹಾಯ ಹಸ್ತ ಚಾಚುವ ಶ್ರೀಮತಿ ಮನೋರಮಾ ಮೇಡಮ್ ಅವರು ಬಂದಿದ್ದಾರೆ. ಮೇಡಮ್, ನಿಮಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಶೈಲಜಾ ಮೇಡಮ್ ಅವರು ಬಂದಿದ್ದಾರೆ. ಮೇಡಮ್, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ನಮ್ಮ ಸಂಪತ್ ಸರ್ ಅವರು ಬಂದಿದ್ದಾರೆ. ಸರ್, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಶ್ರೀಯುತ ರವಿಕುಮಾರ್ ಅವರು ಬಂದಿದ್ದಾರೆ. ರವಿ ಅವರು, ರವಿ ನಾಯಕ್ ಫೋಟೋ ಸ್ಪೆಷಲಿಸ್ಟ್ ಅವರು ಸಹ ಬಂದಿದ್ದಾರೆ, ಸೆಲ್ಫಿ ಕಿಂಗ್ ಅವರು. ಹಾಗೆ ಪ್ರಭಾವತಿ ಮೇಡಮ್ ಅವರು ಬಂದಿದ್ದಾರೆ. ನಿಮಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಈಗ ಜ್ಯೋತಿಯನ್ನು ಬೆಳಗ್ತಾ ಇದ್ದಾರೆ ನಮ್ಮ ಮೇಡಮ್ ಅವರು. ಜೋರ ಚಪ್ಪಾಳೆ ಬರಲಿ. Wow wow wow, lovely lovely lovely. ಈಗ ಮೇಡಮ್ ಅವರು ಕೇಕನ್ನ ಕಟ್ ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Happy birthday to you, happy birthday to you, happy birthday to you Saroja madam, happy birthday to you. ಭಗವಂತ ಅವ್ರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಎಲ್ಲರ ಪರವಾಗಿ ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀವಿ.
ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಮನೇಲಿ ಬೇಜಾನ್ ಸರಿ ತಿನ್ನಿಸ್ತಾರೆ ಬಿಡಿ.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಓಕೆ, ಎಲ್ಲ ಇಲ್ಲಿ ವಿಶ್ ಮಾಡಿ ಹೋಗಿ. ಕೇಕನ್ನ ತಿಂಡಿ ಮಾಡೋ ಟೈಮಲ್ಲಿ ಕೊಡೋಣ. ಅಂಜು ಮೇಡಮ್, ಅಂಜು ಮೇಡಮ್, ಮೇಡಮ್ ಅದು ಆಫ್ ಮಾಡಿ. ಅದು ಎಲ್ಲ ಹಾಗೆ ವಿಶ್ ಮಾಡಿಬಿಡಿ. ಕೇಕನ್ನ ಅಲ್ಲಿ ತಿಂಡಿ ಟೈಮಲ್ಲಿ ಕೊಡೋಣ. ಓಕೆ.
ಕನ್ನಡದ ಕುಲದೇವಿ ಕಾಪಾಡು ಬಾತಾಯಿ. ಇದು ಒಳ್ಳೆಯ ಹಾಡು. ಇದಕ್ಕೆ ನಾನು ಸಾಹಿತ್ಯ ಬದಲಾಯಿಸಿ ಶ್ರೀಮತಿ ಸರೋಜ ಗೋಪಾಲ್ ಅವರಿಗೆ ಅರ್ಪಿಸ್ತಾ ಇದ್ದೀನಿ. ಕನಸು ನನಸು ಮಹಾಸಭೆಯ ರೂವಾರಿ ನೀವು, ನಿಮ್ಮ ಜನ್ಮದಿನಕ್ಕಾಗಿ ಹಾಡಲು ಬಂದಿರುವೆವು ನಾವು. ಕನಸು ನನಸು ಮಹಾಸಭೆಯ ರೂವಾರಿ ನೀವು, ನಿಮ್ಮ ಜನ್ಮದಿನಕ್ಕಾಗಿ ಹಾಡಲು ಬಂದಿರುವೆವು ನಾವು. ಕನಸು ನನಸು ಮಹಾಸಭೆಯ ರೂವಾರಿ ನೀವು. ಪ್ರೇಮ ಕರುಣೆಯ ಕಲಿಸಿ, ಶಾಂತಿ ಸಹನೆಯ ಬೆಳೆಸಿ, ಎಲ್ಲರನ್ನೂ ಒಟ್ಟುಗೂಡಿಸಿ ಗ್ರೂಪನ್ನು ಬೆಳೆಸುತ್ತೀರಿ ನೀವು. ಪ್ರೇಮ ಕರುಣೆಯ ಕಲಿಸಿ, ಶಾಂತಿ ಸಹನೆಯ ಬೆಳೆಸಿ, ಎಲ್ಲರನ್ನೂ ಒಟ್ಟುಗೂಡಿಸಿ ಗ್ರೂಪನ್ನು ಬೆಳೆಸುತ್ತಿದ್ದೀರಿ ನೀವು. ಹಿರಿಯ ಕಿರಿಯರೆಂಬ ಭೇದ ಭಾವವ ತೊರೆದು ಗಾನ ಕೋಗಿಲೆಗಳ ಹಾಡನ್ನು ಆಲಿಸುತ್ತೀರಿ ನೀವು.
ಕನಸು ನನಸು ಮಹಾಸಭೆಯ ರೂವಾರಿ ನೀವು. ಯಾವ ಜಾತಿಯೇ ಆಗಲಿ, ಯಾವ ಭಾಷೆಯೇ ಆಗಲಿ, ಹಾಡುವುದೇ ಗುರಿ ಎಂಬ ತತ್ವವನ್ನು ನೀ ತೋರಿದಿರಿ ಮೇಡಂ. ಯಾವ ಜಾತಿಯೇ ಆಗಲಿ, ಯಾವ ಭಾಷೆಯೇ ಆಗಲಿ, ಹಾಡುವುದೇ ಗುರಿ ಎಂಬ ತತ್ವವನ್ನು ನೀವೆತ್ತಿ ತೋರಿದಿರಿ ಸರೋಜ ಮೇಡಂ. ನಿಮ್ಮ ಜನ್ಮದಿನಕ್ಕಾಗಿ ಹರಸಲು ಬಂದಿರುವೆವು ನಾವೆಲ್ಲ, ನಿಮ್ಮ ಜನ್ಮದಿನಕ್ಕಾಗಿ ಹರಸಲು ಬಂದಿರುವೆವು ನಾವೆಲ್ಲ. ನಿಮಗೆ ಹಾರ್ದಿಕ ಶುಭಾಶಯ, ಶುಭಾಶಯ, ಶುಭಾಶಯ. ಕನಸು ನನಸು ಮಹಾಸಭೆಯ ರೂವಾರಿ ನೀವು. ನಿಮ್ಮ ಜನ್ಮದಿನಕ್ಕಾಗಿ ಹಾಡಲು ಬಂದಿರುವೆವು ನಾವು. ಕನಸು ನನಸು ಮಹಾಸಭೆಯ ರೂವಾರಿ ನೀವು.
ಸರೋಜಾ ಮೇಡಮ್ ಅವ್ರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಸರೋಜಾ ಮೇಡಮ್ ಅವರ ಜನ್ಮದಿನದ ಕಾರ್ಯಕ್ರಮ ಅಂಗವಾಗಿ ಅವರು ಎಲ್ಲರಿಗೂ ಒಂದು ಹಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಕನಸು ನನಸು ಗಾಯಕರ ಮಹಾಸಭೆಯ ಅಡ್ಮಿನ್ ಅಂತ ನಾವು ಯಾವತ್ತೂ ಅವ್ರನ್ನ ಅಂದ್ಕೊಂಡೇ ಇಲ್ಲ ಸರೋಜಾ ಮೇಡಮ್ ಅವ್ರನ್ನ. ಈ ಒಂದು ಗ್ರೂಪಿನ ತಾಯಿ ಅಂತಲೇ ಕರಿಬಹುದು. ಆ ಥರ ಅಮ್ಮನ ಥರ ಅವರು ಎಲ್ಲರನ್ನೂ ಟ್ರೀಟ್ ಮಾಡ್ತಾರೆ. ಇವತ್ತಿನ ದಿವಸ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಅವರ ಒಂದು ಜನ್ಮದಿನದ ಸಲುವಾಗಿ ನಾವು ಬಂದು ಹಾಡ್ತಾ ಇರೋದು ನಮಗೆ ತುಂಬ ಖುಷಿಯ ವಿಚಾರ. ಈ ಪ್ರೋಗ್ರಾಮ್ಗಳು ಅವರು ನಿರಂತರವಾಗಿ ಹೀಗೆ ಸಾಗಲಿ ಅಂತ ನಾನು ಹಾರೈಸ್ತೀನಿ. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಆಯಸ್ಸು ಎಲ್ಲ, ಸುಖ, ಶಾಂತಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಧನ್ಯವಾದಗಳು.
ನಮ್ಮೆಲ್ಲರ ಪ್ರೀತಿಯ ಶ್ರೀಮತಿ ಸರೋಜಾ ಗೋಪಾಲ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ನಮ್ಮ ಬಾಂಧವ್ಯ ಸುಮಾರು ಒಂದು 25 ವರ್ಷಗಳ ಕಾಲ ನಮ್ಮ ಬಾಂಧವ್ಯ ಇದೆ. ಹಾಗೆ ಕರಕೆ ಒಂದು 7 ವರ್ಷದಿಂದ ಕರಕ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ನಾನು ಮೊದಲಿಂದನೂ ಅವ್ರ ಜೊತೆಯಲ್ಲೇ ಇದ್ದೆ, ಇವಾಗಲೂ ಜೊತೆಲಿದ್ದೀನಿ. ಅವ್ರಿಗೆ ಒಳ್ಳೇದಾಗಲಿ, ಕಾರ್ಯಕ್ರಮ ಯಶಸ್ವಿ ಆಗಲಿ. ಒಂದು 30-40 ಇವೆಂಟ್ಗಳು ಎಲ್ಲ ಕಡೆ ಎಲ್ಲ ಊರುಗಳಲ್ಲೂ ಮಾಡಿದ್ದಾರೆ ಅವರು. ನಾನು ಸುಮಾರು ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ದೀನಿ. ದೇವರು ಅವ್ರವ್ರು ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಗೀತ ಕಾರ್ಯಕ್ರಮ ಮಾಡಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ನಾನು ತಾಯಿ ಭುವನೇಶ್ವರಲ್ಲಿ ಪ್ರಾರ್ಥಿಸ್ತೀನಿ.
ಅವ್ರು ಹುಟ್ಟಿದಬ್ಬದ ದಿನ ನಮ್ಮನ್ನು ಕಾರ್ಯಕ್ರಮಕ್ಕೆ ನಮ್ಮ ಬ್ಯಾಂಕ್ ಮಂಜಣ್ಣವರು ಆಹ್ವಾನ ಮಾಡಿದ್ರು. ನಾವೆಲ್ಲ ಒಂದು ಕಡೆ ಇದ್ವಿ. ಈ ಥರ ಸರೋಜಮ್ಮವ್ರದ್ದು ಹುಟ್ಟುಹಬ್ಬ ಇದೆ ರಾಜಣ್ಣ, ದಯವಿಟ್ಟು ಬನ್ನಿ ಅಂದರು. ಹಾಗೂ ನಾನು ಡ್ಯಾನ್ಸ್ ಮಾಸ್ಟರ್ ರಾಜದೇವು ಇಬ್ಬರು ಬಂದ್ವಿ.
ನಡೆದಾಡ ದೇವರು ನಮ್ಮ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದ ನಮ್ಮ ಸರೋಜಮ್ಮರ ಕುಟುಂಬ ಮೇಲೆ ಇರಲಿ. ಹಾಗೂ ನಮ್ಮ ಗದಗ ಮಠದ ಸ್ವಾಮೀಜಿ ಪುಟ್ಟರಾಜ್ ಗವಾಯಿಗಳು ಅವರ ಆಶೀರ್ವಾದನೂ ನಮ್ಮ ಸರೋಜಮ್ಮವ್ರಿಗೆ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಭಗವಂತ.
ಕನಸು ನನಸು ಗಾಯಕರ ಮಹಾಸಭಾ ಈ ಒಂದು ಕಾರ್ಯಕ್ರಮದ ಆಯೋಜಕರಾಗಿದ್ದ ಸರೋಜಾ ಗೋಪಾಲ್ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಇಲ್ಲಿ ಆಗಮಿಸಿದ್ದೇವೆ. ಈ ಒಂದು ಸಂಜೆ ತುಂಬಾ ಒಂದು ಎಲ್ಲರಿಗೂ ಒಂದು ಅವರ ಹುಟ್ಟುಹಬ್ಬದಲ್ಲಿ ಭಾಗವಹಿಸಿ ನಾವು ಎಲ್ಲರೂ ಸಂತೋಷನ ಹಂಚಿಕೊಂಡು ಅವ್ರಿಗೆ ಇದೇ ರೀತಿ ಕಾರ್ಯಕ್ರಮಗಳನ್ನು ನೂರಾರು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನೆರವೇರಿಸಲಿ, ಅವ್ರಿಗೆ ದೇವರು ಇದೇ ರೀತಿ ಒಂದು ಶಕ್ತಿಯನ್ನು ಕೊಡಲಿ. ಎಲ್ಲರನ್ನೂ ಸೇರಿಸಿ ಒಂದು ಕಾರ್ಯಕ್ರಮ ಮಾಡೋದು ತುಂಬಾ ಕಷ್ಟ, ಆದರೆ ಅವರು ಪ್ರಯತ್ನ ಮಾಡಿ ಆ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡೋದ್ರಲ್ಲಿ ತುಂಬಾ ಒಂದು ಶ್ರದ್ಧೆ ವಹಿಸಿ ಮಾಡ್ತಾರೆ. ಹಾಗಾಗಿ ದೇವರು ಅವ್ರಿಗೆ ಒಂದು ಆಯುಷು, ಆರೋಗ್ಯ, ಶಕ್ತಿ ಎಲ್ಲ ಕೊಟ್ಟು ಇದೇ ರೀತಿ ಕಾರ್ಯಕ್ರಮಗಳನ್ನು ನೆರವೇರಿಸಲಿ ಅಂತ ನಾನು ತುಂಬು ಹೃದಯದಿಂದ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ವಿಶೇಷವಾಗಿ ಇವತ್ತು ಕನಸು ನನಸಿನ ತಂಡದ ನಿರೂಪಕಿಯರಾದ ಸರೋಜ ಮೇಡಮ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಒಂದು ನಿಜವಾಗಲೂ ಕರೋಕೆ ಗಾಯನ ಸಂಸ್ಥೆಯಲ್ಲಿ ಇದೊಂದು ಉತ್ತುಂಗದಲ್ಲಿದೆ ಅಂತ ಹೇಳ್ಬೋದು. ಎಲ್ಲರನ್ನ ಇವತ್ತು ಪ್ರೀತಿಯಿಂದ ಆಹ್ವಾನ ಕೊಟ್ಟಿದ್ದಾರೆ ಮೇಡಮು. ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರಿಗೂ ಉಚಿತವಾಗಿ ಗಾಯನ ಕಾರ್ಯಕ್ರಮನ ಏರ್ಪಡಿಸಿದ್ದಾರೆ. ಲಘು ಉಪಹಾರ ಇದೆ. ನಾವು ಹೇಳೋದೊಂದೇ, ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ದೇವರು, ಅವ್ರಿಗೆ ಆಯುಷ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಈ ಮೂಲಕ ಎಲ್ಲರ ಪರವಾಗಿ ಕೇಳ್ಕೊತೀನಿ.
ಕನಸು ನನಸಿನ ಗಾಯಕರ ಮಹಾಸಭಾ ಸರೋಜಾರವರು ಇದನ್ನು ಹಮ್ಮಿಕೊಂಡು ಬಂದಿದ್ದಾರೆ. ಅವರ ಇವತ್ತಿನ ದಿನ ಹುಟ್ಟಿದ ಹಬ್ಬದ ಶುಭಾಶಯನ್ನು ಹೇಳಲು ನಾವೆಲ್ಲರೂ ಸೇರಿದ್ದೇವೆ. ಅವರು ಬರೀ ಇಷ್ಟೇ ಅಲ್ಲ, ಸಮಾಜ ಸೇವೆ ಇರ್ಬೋದು, ಎಲ್ಲರನ್ನೂ ಸಹಮತದಲ್ಲಿ ಭಾವನೆ, ವಿಶ್ವಾಸ, ಪ್ರೀತಿಯಿಂದ ನೋಡ್ಕೊಳ್ತಾರೆ, ಎಲ್ಲರನ್ನೂ ಸಹಮತದಲ್ಲಿ ತಗೊಂಡೋಗ್ತಾರೆ. ಅವರು ಹೀಗೆ ಹೆಚ್ಚು ಹೆಚ್ಚು ಅವ್ರಿಗೆ ಶಕ್ತಿ ಕೊಡಲಿ ಅಂತ, ಆರೋಗ್ಯ, ಐಶ್ವರ್ಯ, ಕೀರ್ತಿ ಎಲ್ಲ ಕೊಡಲಿ ಅಂತ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಒಂದು ಈವೆಂಟ್, ಸಣ್ಣದಾಗಿ ಒಂದು ಈವೆಂಟ್ ಮಾಡ್ಕೊಂಡಿದ್ದಾರೆ. ಸುಮಾರು ಜನ ಬಂದಿದ್ದೀವಿ ನಾವೆಲ್ಲರೂ ಹಾರೈಸೋದಕ್ಕೆ. ಇನ್ಫ್ಯಾಕ್ಟ್ ಅವರು ಒಂದು 2-3 ಇವೆಂಟಿಂದ ಕರೀತಾಯಿದ್ರು, ನನಗೆ ಬರೋಕ್ಕಾಗಿಲ್ಲ ಅವತ್ತು. ಅದು 2 ಇವೆಂಟ್ಗೆ ಅವ್ರಿಗೆ ಶುಭ ಹಾರೈಸೋಣ ಅಂತ ಬಂದಿದ್ದೀನಿ. ದೇವರು ಅವ್ರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ನೆಮ್ಮದಿ ಎಲ್ಲ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಈ ಕರೋಕೆ ಕಾರ್ಯಕ್ರಮದ ಭಾಳ ಒಂದು ಉತ್ನುನ್ನತ ಮಟ್ಟದಲ್ಲಿರ್ತಕ್ಕಂಥ ಕನಸು ನೆನಸು ಮಹಾಗಾಯಕರ ಸಭೆಯ ಮೇಲ್ಛಾವಣಿಯನ್ನು ಹೊರೆದಿರ್ತಕ್ಕಂಥ ಶ್ರೀಮತಿ ಸರೋಜಾ ಮೇಡಮ್ ಅವರ ಇಂದಿನ ಜನ್ಮದಿನಕ್ಕೆ ತಮ್ಮೆಲ್ಲರಿಗೂ ನಮ್ಮ ವತಿಯಿಂದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಅವರಿಗೆ ಇನ್ನೂ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡುವ ಶಕ್ತಿ ದೇವರು ಕರುಣಿಸಲಿ, ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಬೇಡ್ಕೊಳ್ತಾ ಇದ್ದೇನೆ.
ಇವತ್ತು ವಿಶೇಷವಾದ ದಿನ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರೋಜ ಮೇಡಮ್ ಅವ್ರಿಗೆ. ಅವ್ರ ಬರ್ತಡೇಯಿಂದ ಇವತ್ತು ಹಾಡು ಸಂಭ್ರಮ ನಡೀತಾ ಇದೆ. ಸೊ ಎಲ್ಲರೂ ಬಂದು ಎಲ್ಲ ಹಾಡು ಹೇಳ್ತಾ ಇದ್ದಾರೆ. Wish you happy birthday to you, madam.
ನಮ್ಮ ಕನಸು ನನಸು ಮಹಾಸಭೆಯ ರೂವಾರಿಯವರಾದ ಸರೋಜ ಗೋಪಾಲ್ ಅವರ ಜನ್ಮದಿನ. ಅವರನ್ನು ಆಹ್ವಾನಿಸಿ ಹಾಡೋಕ್ಕೆ ನನ್ನ ಕರೆದಿದ್ದಾರೆ. ಇವತ್ತು ನಾನು ಹಾಡಿದ್ದೀನಿ. ತುಂಬ ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ. ನನಗೆ ಈ ಕರೋಕೆಯಲ್ಲಿ ಹಾಡೋಕ್ಕೆ ಅನುಭವ ಇರಲಿಲ್ಲ. ಆದರೂ ಒಂದ್ಸರಿ ಅವ್ರನ್ನ ಭೇಟಿಯಾದಾಗ ಕರೋಕೆ ಹಾಡೋಕ್ಕೆ ಶುರು ಮಾಡಿದೆ. ಆವತ್ತಿಂದ ಇವತ್ತಿನವರೆಗೂ ಕರೋಕೆ ಹಾಡೋಕ್ಕೆ ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ಅವ್ರು ನನ್ನನ್ನು ನೋಡಿದಾಗಲೆಲ್ಲ PB Srinivas ಅಂತ ಕರಿತಾಯಿದ್ರು. ಅದು ಜೂನಿಯರ್ PB Srinivas ಅಂತಲೇ ಅವರು ನನ್ನ ಕರೀತಾರೆ. ಅದೇ ರೀತಿ ನಾನು ಅವರ ಹಾಡುಗಳನ್ನೇ ಹಾಡ್ತಾಯಿದ್ದೀನಿ. ಇವತ್ತು ಅವರ ಹಾಡನ್ನೇ ಹಾಡಿ ತುಂಬ ಚೆನ್ನಾಗಿ ಎಲ್ಲರ ಪ್ರಶಸ್ತಿಯನ್ನು ಪಡೆದಿದ್ದೀನಿ. ಅವರ ಮೇಲೊಂದು ಹಾಡನ್ನು ಕಟ್ಟಿ ಅದನ್ನು ಹಾಡಿದೆ. ತುಂಬ ಸಂತೋಷಪಟ್ಟರು. ತುಂಬ ಚೆನ್ನಾಗಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಾ ಇದೆ. ಇದೇ ರೀತಿ ಅವರು ಕಾರ್ಯಕ್ರಮ ನಡೆಸ್ಕೊಡ್ಲಿ, ಇನ್ನೂ ದೇವರು ಅವರು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ.
ಕನಸು ನನಸಿನ ಮಹಾಗಾಯಕರ ಸಭಾ ವತಿಯಿಂದ ಸರೋಜಾ ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಇವತ್ತು ಸಂಗೀತ ಕಾರ್ಯಕ್ರಮವನ್ನು ಆಯೋಜಿಸಿದರು. ಒಳ್ಳೊಳ್ಳೆ ಗಾಯಕರೆಲ್ಲ ಬಂದು ಇವತ್ತು ಈ ಸಂಗೀತ ಕಾರ್ಯಕ್ರಮದಲ್ಲಿ ಹಾಡಿ ಮೇಡಮ್ನವರಿಗೆ ತುಂಬ ಸಂತೋಷವನ್ನು ಉಂಟುಪಡಿಸಿದ್ದಾರೆ.